Nodi swamy navirodu heege.
Hi ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೇಳಿದ್ರೆ ನಿಮಗೆ ಗೊತ್ತಾಗತ್ತೆ ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಕಾರ್ಗಲ್ಲಿನ ನಂತರ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಅರಸಾಳು ಗ್ರಾಮದ ಮಾಲ್ಗುಡಿ ಮ್ಯೂಸಿಯಮ್ಮಿಗೆ ಹೋಗ್ತಾ ಇದ್ದೀವಿ. malgudi days ಯಾರಿಗೆ ಗೊತ್ತಿಲ್ಲ ಹೇಳಿ? ನಮ್ಮ ಶಂಕರ್ನಾಗ್ ಅವರು ನಟಿಸಿ ನಿರ್ದೇಶಿಸಿದಂಥ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ದೂರದರ್ಶನದಲ್ಲಿ ಸರಣಿ ಸಂಚಿಕೆಗಳು ಪ್ರಸಾರವಾಗುತ್ತಿತ್ತು. ಆರ್ ಕೆ ನಾರಾಯಣ್ರವರು ಸಾವಿರದ ಒಂಬೈನೂರ ನಲವತ್ತ್ಮೂರರ ಕಥಾ ಸಂಕಲನ ಅಂದರೆ ಸ್ವತಂತ್ರ ಪೂರ್ವದ ಸಣ್ಣ ಕಥೆಗಳ ಸಂಕಲನದಿಂದ ಮೂಡಿಬಂದ ಮಾಲ್ಗುಡಿ ಎಂಬ ಪಟ್ಟಣವು ಕೇವಲ ಕಾಲ್ಪನಿಕ. ಇದರ ಚಿತ್ರೀಕರಣ ಪೂರ್ತಿಯಾಗಿ ಶಿವಮೊಗ್ಗದ ಆಗುಂಬೆ ಹಾಗೂ ಹೊಸನಗರ ತಾಲೂಕಿನ ಅರಸಾಳು ಗ್ರಾಮದಲ್ಲಿ ನಡೆದಿದೆ. ಮಾಲ್ಗುಡಿ ಡೇಸ್ನಲ್ಲಿ ಬರುವಂಥ ವ್ಯಂಗ್ಯ ಚಿತ್ರಗಳನ್ನು ನೀವು ನೋಡಿರ್ಬೋದು. ಅದು ಆರ್ ಕೆ ಲಕ್ಷ್ಮಣ್ರವರ ಕೊಡುಗೆಯಾಗಿದೆ. ಈ ಆರ್ ಕೆ ಲಕ್ಷ್ಮಣ್ರವರು ಆರ್ ಕೆ ನಾರಾಯಣ್ರವರ ಸಹೋದರ. ಇಬ್ಬರು ಅಣ್ಣ ತಮ್ಮಂದಿರ ಕೊಡುಗೆ ಅಪಾರವಾಗಿದೆ ಈ ಮಾಲ್ಗುಡಿ ಡೇಸಿಂದು. ಕಾಲ್ಪನಿಕ ಕಥೆಯಾದರೂ ನೈಜತೆಯನ್ನು ಸೃಷ್ಟಿಸಿರೋದು ಶಂಕರ್ ನಾಗ್ ಅವರು. ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೂಡ ನಟಿಸಿದ್ದಾರೆ, ಅನಂತ್ನಾಗ್ ಅವರು ಕೂಡ ನಟಿಸಿದ್ದಾರೆ. ಅನಂತ್ನಾಗ್ ಅವರು ವಿಭಿನ್ನವಾಗಿ ವಿಭಿನ್ನ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಸರಣಿ ಮಾತ್ರ ತುಂಬ ಚೆನ್ನಾಗಿದೆ. ಅಮೆಝಾನ್ ಪ್ರೈಮ್ನಲ್ಲಿ ಸಿಗುತ್ತೆ ಇದು. ದಯವಿಟ್ಟು ನಿಮ್ಮ ಮಕ್ಕಳಿಗೆ ತೋರಿಸಿ, ತುಂಬ ಖುಷಿ ಪಡ್ತಾರೆ. ಹಳೆಯ ರೈಲ್ವೆ ಸ್ಟೇಷನನ್ನು malgudi days ಮ್ಯೂಸಿಯಮನ್ನಾಗಿ ಮಾಡಿದ್ದಾರೆ. ಹಾಗೆ ಪಕ್ಕದಲ್ಲಿ ಹೊಸ ರೈಲ್ವೆ ಸ್ಟೇಷನ್ ಕೂಡ ಇದೆ. ಬನ್ನಿ ಮ್ಯೂಸಿಯಂ ಒಳಗೆ ಹೋಗೋಣ. ನಮ್ಮ ಹಳೆಯ ನೆನಪುಗಳೆಲ್ಲ ಮರುಕಳಿಸುತ್ತೆ, ಅಷ್ಟು ಚೆನ್ನಾಗಿದೆ ಮ್ಯೂಸಿಯಮ್ಮು. ಹಳೆಯ ವಸ್ತುಗಳನ್ನೆಲ್ಲ ನೋಡ್ಬೋದು. ಹಳೆಯ ಸ್ವಿಚ್ ಬೋರ್ಡ್ ನೋಡಿ, ಹಳೆಯ ಗಡಿಯಾರಗಳು, ಹೀಗೆ ಸಾಕಷ್ಟು ಹಳೆಯ ವಸ್ತುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹಾಗೆ malgudi days ಸೀರಿಯಲನ್ನು ನೆನಪಾಗುವಂಥ ಚಿತ್ರಗಳು, ಛಾಯಾಚಿತ್ರಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಗೋಡೆ ಮೇಲೆ ಅದರದೇ ಆದ ಎಪಿಸೋಡಿನ ಚಿತ್ರಗಳನ್ನು ನಿರ್ಮಿಸಿದ್ದಾರೆ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ಮಾಲ್ಗುಡಿ ಡೇಸಿನ ಸ್ವಾಮಿ ಆ್ಯಂಡ್ his friends ಸಂಚಿಕೆಯ ಭಾವಚಿತ್ರಗಳನ್ನು ಹಾಕಿದ್ದಾರೆ. ಹಾಗೆ ಮೇಲ್ಗಡೆ ಮಾಲ್ಗುಡಿ ಡೇಸಿನ ಸಂಚಿಕೆಗಳ ಒಂದು ವ್ಯಂಗ್ಯ ಚಿತ್ರಗಳನ್ನೆಲ್ಲ ಹಾಕಿದ್ದಾರೆ.
ಇದು ಆರ್ ಕೆ ನಾರಾಯಣ್ ಅವರ ಭಾವಚಿತ್ರ. ಶಂಕರ್ ನಾಗ್ ಅವರು ಈಗ ಇದ್ದಿದ್ರೆ ಇನ್ನೂ ಎಷ್ಟೆಷ್ಟು ಒಳ್ಳೆಯ ಚಲನಚಿತ್ರಗಳನ್ನು ನಿರ್ದೇಶಿಸ್ತಿದ್ರು, ಹಾಗೆ malgudi days ನಂತಹ ಒಳ್ಳೊಳ್ಳೆಯ ಸರಣಿ ಸಂಚಿಕೆಗಳನ್ನು ಕೊಡುಗೆಯಾಗಿ ಕೊಡ್ತಾಯಿದ್ರು. ಈಗಿನ ವೆಬ್ ಸೀರೀಸ್ ಕಾನ್ಸೆಪ್ಟಲ್ಲೇ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲೇ ಶಂಕರ್ ನಾಗ್ ಅವರು malgudi days ನಂತಹ ಒಳ್ಳೆಯ ಸರಣಿ ಸಂಚಿಕೆಯನ್ನು ಕೊಟ್ಟಿದ್ದಾರೆ. ಇದು malgudi days ಸೀರಿಯಲಲ್ಲಿ ಬರುವಂಥ ಒಂದು ಪಾತ್ರ, ಸ್ವಾಮಿಯ ಪಾತ್ರ, ಸ್ವಾಮಿ ಆ್ಯಂಡ್ his friends ಅಂತ ಹೇಳಿ. ಅದರಲ್ಲಿ ಮಾಸ್ಟರ್ ಮಂಜುನಾಥ್ ಅವರು ಸ್ವಾಮಿಯ ಪಾತ್ರದಲ್ಲಿ ನಟಿಸಿದ್ದಾರೆ. ಈ ಸ್ವಾಮಿ ಆ್ಯಂಡ್ his friends ಸಂಚಿಕೆ ಭಾಳಷ್ಟು ಜನಪ್ರಿಯತೆಯನ್ನು ಕಾಣ್ತು. ಇದು ರೈಲ್ವೆ ಸ್ಟೇಷನ್ನಿನ ಟಿಕೆಟ್ ಕೌಂಟರು. ಹಾಗೆ ಪಕ್ಕದಲ್ಲಿ ಟಿಕೆಟಿನ ದರಗಳನ್ನೆಲ್ಲ ಹಾಕಿದ್ದಾರೆ. ಇಲ್ಲಿ ಒಂದು ಸುಂದರವಾದ ಹುಲಿಯ ಸ್ಟ್ಯಾಚುವನ್ನು ಇಟ್ಟಿದ್ದಾರೆ. malgudi days ಸೀರಿಯಲ್ ಆರಂಭದಲ್ಲಿ ದೂರದರ್ಶನದಲ್ಲಿ ಬರ್ತಾ ಇತ್ತು. ಆವಾಗ ಹದಿಮೂರು ಸಂಚಿಕೆಗಳನ್ನ ಇಂಗ್ಲೀಷ್ನಲ್ಲಿ ಮತ್ತು ಐವತ್ನಾಲ್ಕು ಸಂಚಿಕೆಗಳನ್ನ ಹಿಂದಿಯಲ್ಲಿ ಪ್ರಸಾರ ಮಾಡ್ತಾಯಿದ್ರು. ಅರಸಾಳು ರೈಲ್ವೆ ಸ್ಟೇಷನನ್ನು ಮಾಲ್ಗುಡಿ ರೈಲ್ವೆ ಸ್ಟೇಷನನ್ನಾಗಿ ಹೆಸರನ್ನು ಬದಲಾಯಿಸಿದರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಇದು malgudi museum ಅಲ್ಲ, ಮ್ಯೂಸಿಯಂ ಮಾಲ್ಗುಡಿ ಅಂತ ಹೇಳಿ. ಎಷ್ಟೇ ಆಗಲಿ ಮಾಲ್ಗುಡಿ ಅನ್ನೋದೊಂದು ಕಾಲ್ಪನಿಕ ಪಟ್ಟಣ ಅಲ್ವಾ? The doll ಎಪಿಸೋಡಿನ ವ್ಯಂಗ್ಯ ಚಿತ್ರವನ್ನು ಬಿಡಿಸಿದ್ದಾರೆ ಇಲ್ಲಿ. ಹಾಗೆ ಇಲ್ಲೊಂದು ಹಳೆಯ ಸೈಕಲನ್ನು ನಾವು ನೋಡ್ಬೋದು. ಇದು ಮಾಲ್ಗುಡಿ ಡೇಸಿನ ಛಾಯಾಚಿತ್ರಗಳು. ಈ ಕಂಬಿಗಳು ಮೊದಲಿದ್ದ ರೈಲ್ವೆ ಸ್ಟೇಷನಲ್ಲಿ ಇದ್ದ ಕಂಬಿಗಳೇ ಇದು. ಪುನರ್ರಚನೆಯ ಹಿಂದಿನ ದೃಶ್ಯಗಳನ್ನು ಹಾಕಿದ್ದಾರೆ. ಹಳೆಯ ಕಾಲದಲ್ಲಿ ಉಪಯೋಗಿಸುತ್ತಿದ್ದಂಥ ವಸ್ತುಗಳನ್ನು ನಾವಿಲ್ಲಿ ಕಾಣ್ಬೋದು. ಅದನ್ನು ಏನಕ್ಕೆ ಉಪಯೋಗಿಸ್ತಾ ಇದ್ರು ಅಂತ ಹೇಳಿ ಬೋರ್ಡನ್ನು ಇಟ್ಟಿದ್ದಾರೆ.
ಬೀಸೋ ಕಲ್ಲುಗಳನ್ನು ಇಟ್ಟಿದ್ದಾರೆ. ಹಿಂದಿನ ಕಾಲದಲ್ಲಿ ರಾಗಿಯ ಹಿಟ್ಟು, ಅಕ್ಕಿ ಹಿಟ್ಟು ಮಾಡ್ಕೋಬೇಕು ಅಂದರೆ ಇದ್ರೊಳಗೆ ಹಾಕಿ ತಿರುಗಿಸಿ ತಿರುಗಿಸಿ ಪುಡಿಯನ್ನು ಮಾಡ್ಕೊಳ್ತಾ ಇದ್ರು ಬೀಸೋ ಕಲ್ಲು. ಹಳೆಯ ಕಾಲದಲ್ಲಿ ಉಪಯೋಗಿಸ್ತಿದ್ದ ಪಾತ್ರೆಗಳನ್ನು ನಾವಿಲ್ಲಿ ಕಾಣ್ಬೋದು, ಮಣ್ಣಿನ ಪಾತ್ರೆಗಳನ್ನು. ಇದನ್ನು ಕುಂಟೆ ಅಂತ ಹೇಳಿ ಹಾಕಿದ್ದಾರೆ. ಪುನರ್ರಚನೆಯ ದೃಶ್ಯಗಳನ್ನು ಹಾಕಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಒಂದು ಚಿತ್ರ ಇದೆ ನೋಡಿ, ಮಾಲ್ಗುಡಿ ಸೀರಿಯಲ್ ಸ್ಟಾರ್ಟ್ ಆದಾಗ ಅದರ ಮೇಲೆ malgudi days ಅಂತ ಹೇಳಿ ಬರ್ತಾ ಇತ್ತು. ರುಬ್ಬುವ ಕಲ್ಲಿದೆ ನೋಡಿ. ಹಿಂದಿನ ಕಾಲದಲ್ಲಿ ಮಸಾಲೆಯನ್ನು ದೋಸೆ ಇಡ್ಲಿಗೆ ರುಬ್ಕೊಳ್ತಾ ಇದ್ದಂಥ ಹೊರಳು ಕಲ್ಲು. ಈ ಗೋಡೆ ಮೇಲೆಲ್ಲ malgudi days ಧಾರಾವಾಹಿಗೆ ಸಂಬಂಧಪಟ್ಟ ವ್ಯಂಗ್ಯ ಚಿತ್ರಗಳನ್ನು ನಾವು ಕಾಣ್ಬೋದು, ಎಪಿಸೋಡ್ಗಳನ್ನು ಕಾಣ್ಬೋದು. ಹಾಗೆ ಇಲ್ಲಿ ಶಂಕರ್ನಾಗ್ ಅವರ ಸ್ಟ್ಯಾಚು ಕೂಡ ಇಟ್ಟಿದ್ದಾರೆ.
Karnad ಅವರ ಭಾವಚಿತ್ರ, ವೈಶಾಲಿ ಕಾಸರವಳ್ಳಿಯವರ ಭಾವಚಿತ್ರ. malgudi days ಧಾರಾವಾಹಿಗೆ ಸಂಬಂಧಪಟ್ಟಂಥ ದೊಡ್ಡ ಕಲಾವೃಂದದ ಛಾಯಾಚಿತ್ರವೇ ಇದೆ. ನಟ ನಟಿಯರ ಒಂದು ಭಾವಚಿತ್ರವನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ಶಂಕರ್ ನಾಗ್ ಅವರ ಭಾವಚಿತ್ರ. malgudi days ನ ನಟ ನಟಿಯರು ಕಾಲ್ಪನಿಕ ಕತೆಗೆ ನೈಜತೆಯನ್ನು ತುಂಬಿ ಪಾತ್ರಗಳಿಗೆ ಜೀವವನ್ನು ತುಂಬಿ ನಟಿಸಿದ್ದಾರೆ. ನನ್ನ ಚಾನಲಿನ ಹೆಸರು nodi swamy navirodu heege, ಶಂಕರಣ್ಣನವರ ಸಿನಿಮಾದ ಹೆಸರು. ಹಾಗೆ ಅದರಲ್ಲಿ ಬರುವ ಭಾವಚಿತ್ರ ಪುನೀತ್ ರಾಜ್ಕುಮಾರ್ ಸರ್ ಅವ್ರದ್ದು. ಈ ಎರಡು ದಿಗ್ಗಜರನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. ಗಾಜಿನ ಬೀರು ಒಳಗೆ ಕೂಡ ಹಳೆಯ ವಸ್ತುಗಳನ್ನು ಇಟ್ಟಿದ್ದಾರೆ. malgudi days ಧಾರಾವಾಹಿಯ ಎಲ್ಲ ರೈಲ್ವೆ ಸ್ಟೇಷನಿನ ಸೀನ್ಗಳು ಇಲ್ಲೇ ಚಿತ್ರೀಕರಣ ನಡೆದಿರೋದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಅರಸಾಳು ರೈಲ್ವೆ ಸ್ಟೇಷನ್ನಲ್ಲಿ. ಹಾಗೆಯೇ ನಮ್ಮ ಶಂಕರ್ ನಾಗ್ ಅವರು ಇಲ್ಲೆಲ್ಲ ಸುತ್ತಾಡಿದ್ದಾರೆ, ಇಲ್ಲೆಲ್ಲ ಓಡಾಡಿದ್ದಾರೆ. ಲೀಲಾಸ್ ಫ್ರೆಂಡ್ malgudi days ಇನ ಒಂದು ಸಂಚಿಕೆ ಇದು. ಇದು ನೋಡಿ ಟಿಕೆಟ್ ಕೌಂಟ್ರು. ಆ ಸೈಡ್ ನಿಮಗೆ ತೋರಿಸಿದ್ನಲ್ಲ, ಅಲ್ಲಿ ಪ್ಯಾಸೆಂಜರ್ ಟಿಕೆಟ್ ತೊಗೊಳೋದು, ಇಲ್ಲಿಂದ ಟಿಕೆಟ್ ಕೊಡೋರ್ದು ಕೌಂಟ್ರ್ ಇದು. ಮ್ಯೂಸಿಯಂನಿಂದ ಹೊರಗಡೆ ಬಂದರೆ ಒಂದು ಸುಂದರವಾದ ಗಾರ್ಡನನ್ನು ನೋಡ್ಬೋದು. ನೋಡಿ, ಈ ಗಾರ್ಡನಲ್ಲಿ ಸ್ವಾಮಿ ಆ್ಯಂಡ್ his friends ಇದ್ದಾರೆ. ಸ್ವಾಮಿ ಇದ್ದಾನೆ, ರಾಜನ್ ಇದ್ದಾನೆ, ಹಾಗೆ ಮಣಿ ಕೂಡ ಇದ್ದಾನೆ. ಎಷ್ಟು ಚೆನ್ನಾಗಿದೆ ನೋಡಿ. ನನಗಂತೂ ತುಂಬ ಇಷ್ಟವಾದ ಸಂಚಿಕೆ ಇದು, ಸ್ವಾಮಿ ಆ್ಯಂಡ್ his friends. ಒಂದು ರೂಮ್ ಇದೆ ಹೊರಗಡೆ, ಅಲ್ಲಿ ಬೇಡವಾದ ವಸ್ತುಗಳನ್ನೆಲ್ಲ ಹಾಕಿ ಕೀ ಹಾಕಿಬಿಟ್ಟಿದ್ದಾರೆ, ಓಪನ್ ಇಲ್ಲ. ನಾನು ವಿಂಡೋನಲ್ಲಿ ತೆಕ್ಕೊಳ್ತಾ ಇದ್ದೀನಿ ವಿಡಿಯೋನ.
ಇಲ್ಲಿ ನೋಡಿ, ಇದು ಬಸ್ ಟ್ರೈನು, ಹಳೆಯದು, ಬಸ್ಸಿನ ಸೈಜ್ನಲ್ಲಿ ಇತ್ತಂತೆ ಆವಾಗ. ಶಿವಮೊಗ್ಗದಿಂದ ತಾಳ್ಗುಪ್ಪಕ್ಕೆ, ತಾಳ್ಗುಪ್ಪದಿಂದ ಶಿವಮೊಗ್ಗಕ್ಕೆ ಓಡಾಡ್ತಾ ಇತ್ತಂತೆ. ಆ ಟ್ರೈನಿನ ಬೋಗಿಯನ್ನೇ ಇಲ್ಲಿ ಮಾಲ್ಗುಡಿ ಚಾಯ್ ಅಂತ ಕ್ಯಾಂಟೀನನ್ನು ಮಾಡಿದ್ದಾರೆ. malgudi museum ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಮಕ್ಕಳನ್ನು ಕರ್ಕೊಂಡು ಬನ್ನಿ ರಜೆ ದಿನಗಳಲ್ಲಿ. ಶಿವಮೊಗ್ಗದವರಿಗಂತೂ ತುಂಬ ಹತ್ರ ಆಗತ್ತೆ. ಇದು ಹೊಸ ರೈಲ್ವೆ ಸ್ಟೇಷನ್ನು. ಟ್ರೈನಿನ ಟೈಮಿಂಗ್ಸ್ ಬೋರ್ಡನ್ನು ಹಾಕಿದ್ದಾರೆ. ನಾನಿಲ್ಲಿ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇಲ್ಲಿಂದ ನಾವು ಮುಂದಕ್ಕೆ ಎಲ್ಲೋದ್ವಿ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.